ಕಳೆದ ವಾರ ನಡೆದ ಕೋಮು ಗಲಭೆಯಿಂದ ನಲುಗಿ ಹೋಗಿದ್ದ ನಾಗಮಂಗಲ ಪಟ್ಟಣ ನಿಧಾನವಾಗಿ ಸಹಜ ಸ್ಥಿತಿಯತ್ತ ಮರಳುತ್ತಿದೆ. ಗುರುವಾರ ರಾತ್ರಿಯ ಘಟನೆಯಿಂದ ಭಯಬಿದ್ದ ವರ್ತಕರು, ಆಟೋ ಚಾಲಕರು, ಸಾರ್ವಜನಿಕರು ಭಯದಿಂದ ಹೊರಗೆ ಬಾರದೇ ಇರುವ ಕಾರಣ ಪಟ್ಟಣದ ಎಲ್ಲ ರಸ್ತೆಗಳು ಬಿಕೋ ಎನ್ನುತ್ತಿದ್ದವು. ಶುಕ್ರವಾರದ ಸಂತೆ ನಡೆಯಿತಾದರೂ ನೂರ ನಲವತ್ನಾಲ್ಕನೇ ಸೆಕ್ಷನ್ ಜಾರಿಯಾದ ಹಿನ್ನೆಲೆಯಲ್ಲಿ ಪರಸ್ಥಳದಿಂದ ಬರಬೇಕಾದ ವರ್ತಕರು ಬಾರದೆ ಸಂತೆ ಬಣಗುಡುತ್ತಿತ್ತು. ಮಂಡ್ಯ ಮತ್ತು ಮೈಸೂರು ರಸ್ತೆಯಲ್ಲಿನ ಅಂಗಡಿ ಮುಂಗಟ್ಟುಗಳು ತೆರೆಯದೆ ಪೊಲೀಸರು ಬಂಧಿಸುವ ಭಯದಿಂದ ಎರಡು ಕೋಮಿನ ಯುವಕರು ಪಟ್ಟಣ ತೊರೆದಿದ್ದಾರೆ. ಮರಿಯಪ್ಪ ವೃತ್ತದಲ್ಲಿ ನಡೆಯುತ್ತಿದ್ದ ಹೂವಿನ ವ್ಯಾಪಾರ ತಾತ್ಕಾಲಿಕವಾಗಿ ಟಿಬಿ ಬಡಾವಣೆಗೆ ಸ್ಥಳಾಂತರಗೊಂಡಿದ್ದು, ಮಾರುಕಟ್ಟೆಗೆ ಜನರು ಬಾರದೆ ಬಂದ ಹೂಗಳು ವಾಪಸ್ಸಾಗುತ್ತಿವೆ. ಕಿರಾಣಿ ಅಂಗಡಿಗಳು ಅಲ್ಲಲ್ಲಿ ತೆರೆದಿದೆಯಾದರೂ ಗ್ರಾಮಾಂತರ ಪ್ರದೇಶದ ಜನರು ಬಾರದಿರುವುದು ವ್ಯಾಪಾರ ವಹಿವಾಟಿನಲ್ಲಿ ಕುಸಿತ ಕಂಡಿದೆ. ಇದುವರೆಗೆ ಯಾವುದೇ ಅಹಿತಕರ ಘಟನೆ ನಡೆದ ಬಗ್ಗೆ ವರದಿಯಾಗಿಲ್ಲವಾದರೂ ಪಟ್ಟಣ ತುಂಬ ಪ್ರಕ್ಷುಬ್ಧ ವಾತಾವರಣವಿದ್ದು, ದೇವಾಲಯಗಳು, ಪ್ರಾರ್ಥನಾ ಸ್ಥಳಗಳ ಬಳಿ ಪೊಲೀಸ್ ಬಂದೋಬಸ್ತ್ ಹಾಕಲಾಗಿದೆ. ಮಂಡ್ಯ ರಸ್ತೆಯಲ್ಲಿರುವ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಪ್ರದರ್ಶನ ನಿಲುಗಡೆಯಾಗಿದೆ. ಒಟ್ಟಿನಲ್ಲಿ ನಾಗಮಂಗಲ ಪಟ್ಟಣ ಸಹಜ ಸ್ಥಿತಿಯತ್ತ ವಾಲುತ್ತಿದೆಯಾದರೂ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ.
ಮಾರೋ ಸೊಪ್ಪಿನ ತರಕಾರಿ ವ್ಯಾಪಾರಗಳು ಜ ಮೂರು ದಿವಸದಿಂದ ಬಂಡವಾಳ ಹಾಕಿ ಹಿಂಗೆ ಕೂತಿದೀವಿ. ಜನಗಳು ಭಯದ ಭೀತಿಗೆ ಹೊರಗಡೆ ಬರೋಕ್ಕೆ ಹೆದರ್ಕೊತಾ ಇದ್ದಾರೆ. ಆಗಿರೋ ಮೂರು ದಿವಸದಿಂದ ಆಗಿರೋ ನಷ್ಟ ಅಷ್ಟು ಇಷ್ಟಲ್ಲ ನಮಗೆ. ಮೂರು ದಿವಸದಿಂದ ಆಗಿ ಬಂಡವಾಳ ಹಾಕ್ತಾ ಇದೀವಿ, ತಗೊಂಡೋಗಿ ಮನೆಗೆ ಇಡ್ತಾ ಇದೀವಿ. ಜನಗಳು ಬರ್ತಾ ಇರೋದೇ ಕಮ್ಮಿ ಇಲ್ಲಿ. ಜನಗಳು ಬರ್ತಾ ಇರೋದೇ ಕಮ್ಮಿ. ಜನಗಳು ಬಂದು ಹೊರಗಡೆ ಬಂದು ವ್ಯಾಪಾರ ಮಾಡ್ತಾ ಇಲ್ಲ, ಹೆದರ್ಕೊಂಡು ಮನೆಗೆ ಬ ಈಚೆ ಕಡೆನೇ ಬರ್ತಾ ಇಲ್ಲ, ವ್ಯಾಪಾರಕ್ಕೂ ಬರ್ತಾ ಇಲ್ಲ. ಇಲ್ಲಿ ವ್ಯಾಪಾರಕ್ಕೆ ಬಂದು ಏನು ಅಂತ ಕೇಳ್ತಾ ಇಲ್ಲ. ಜನಗಳು ಓಡಾಡ್ತಿರೋದೇ ಕಮ್ಮಿ.
ಈ ಬುಧವಾರದಿಂದ ಸಾಯಂಕಾಲ ಗಂಟ ಒಂದು ಎಂಟು ಒಂಬತ್ತು ಗಂಟೆ ಗಂಟ ಓಡಿಸ್ತಾ ಇದ್ವಿ. ಆಮೇಲೆ ಅವತ್ತಿಂದನೂ ಬುಧವಾರ ಸಾಯಂಕಾಲ ನೈಟಿಂದ ಗುರುವಾರ ಬಾಡಿಗೆ ಇಲ್ಲ, ಶುಕ್ರವಾರ ಬಾಡಿಗೆ ಇಲ್ಲ, ಇವತ್ತು ಶನಿವಾರ ಒಂದು ಮೂರ್ನಾಲ್ಕು ದಿವಸದಿಂದ ಭಾರಿ ತೊಂದರೆ ಆಗೈತೆ. ಆದ್ರೂ ಪೊಲೀಸ್ನವ್ರು ನಮ್ಗೇನು ತೊಂದರೆ ಮಾಡಿಲ್ಲ, ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ, ಭಾರಿ ಹಿಂಸೆ ಆಗೈತೆ. ಮನೆಗಳಲ್ಲಿ ಸಂಸಾರ ನಡೆಸೋದು ಭಾರಿ ಕಷ್ಟ ಆಗೈತೆ. ಅದರಿಂದ ಒಂದು ಒಳ್ಳೆ ಇದಾಗಬೇಕು.